ಇವತ್ತಿನ ದಿವಸ ಮಹಂತ್ ಶೆಟ್ಟಿಯವರ ದವಾಖಾನೆಯಲ್ಲಿ ಚಿಕ್ಕ ಮಕ್ಕಳ ಆಸ್ಪತ್ರೆಯನ್ನು ಅಕ್ಕರೆ ಚಿಕ್ಕ ಮಕ್ಕಳ ಆಸ್ಪತ್ರೆ ಅಂತೇಳಿ ಹೆಸರನ್ನು ಗುರುತಿಸಿ, ಇವತ್ತಿನಿಂದ ಚಂದ್ರಶೇಖರ ಪ್ರಮೋದ್ ಕುಮಾರ್ ಒಕ್ಕುಂದವರ ಮಕ್ಕಳಾಗಿರ್ತಕ್ಕಂಥವ್ರು ಚಿಕ್ಕ ಮಕ್ಕಳ ಚಿಕಿತ್ಸೆಗಾಗಿ ಎಲ್ಲ ಸೌಲಭ್ಯಗಳನ್ನು ಇಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ, ನವೀಕರಣಗೊಂಡಿರ್ತಕ್ಕಂಥ ಆಸ್ಪತ್ರೆ ಇವತ್ತಿನ ದಿವಸ ಪ್ರಾರಂಭ ಆಗೈತಿ. ಮಕ್ಕಳಿಗೆ ಬೇಕಾಗಿರುವಂಥ ಅವಶ್ಯಕತೆ ನಮ್ಮ ನಾಡಿನಲ್ಲಿ ಬೇಕಾಗಿತ್ತು. ಅಂಥ ಆಸ್ಪತ್ರೆ ಹಾಗೂ ತಜ್ಞರನ್ನು ನಾವು ಇವತ್ತು ಪಡ್ಕೊಂಡಂಗಾಗ್ಯದ. ಅಂಥ ಆಸ್ಪತ್ರೆಯನ್ನು ಇಟ್ಕೊಂಡು ಮಕ್ಕಳ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥ ಮಾತನ್ನು ಇವತ್ತಿನ ದಿವಸ ಹೇಳಿ, ಅಂಥ ಒಕ್ಕುಂದಮಠ ಡಾಕ್ಟರ್ಗೆ, ಅವ್ರ ಬಳಗಕ್ಕೆ ಹಾಗೂ ಮಹಂತ್ ಶೆಟ್ಟಿ ಅವರ ಬಳಗಕ್ಕೆ, ಇಲ್ಲಿರ್ತಕ್ಕಂಥ ಸರ್ವ ಆಸ್ಪತ್ರೆಯ ಸಿಬ್ಬಂದಿ ಆಯಿತು, ಇತರೆ ಸೌಲಭ್ಯಗಳಾಗಿರ್ತಕ್ಕಂಥ ಡಾಕ್ಟರ್ರಿಗೂ ಶುಭವನ್ನು ಕೋರಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದಕ್ಕೆ ಬಹಳ ಸಂತೋಷ ಆಗ್ಯದ. ಅಂಥ ಎಲ್ಲ ಪರಿವಾರಕ್ಕೂ ಮಡಿವಾಳೇಶ್ವರನ ಆಶೀರ್ವಾದ ಇರಲಿ ಅಂತ ಹೇಳಿ ಹಾರೈಸ್ತೇನೆ.
ಇವತ್ತಿನ ದಿವಸ ನಮ್ಮ ಚಂದ್ರಶೇಖರ್ ಒಕ್ಕುಂದಮಠ ಅವರು ಒಂದು ನೂತನವಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ್ ಅವರು MBBS MD, ನವಜಾತ ಶಿಶು ಚಿಕ್ಕ ಮಕ್ಕಳ ತಜ್ಞರು. ಇವತ್ತಿನ ದಿವಸ ಇದೇ bailhongal ದ ಶ್ರೀಮನ್ ನಿರಂಜನ ಪ್ರಣವ ಪ್ರಭು ನೀಲಕಂಠ ಮಹಾಸ್ವಾಮೀಜಿಯವರು ಅವರ ಚರಣಗಳನ್ನು ಹೇಳುತ್ತ, ಈ ಚಿಕ್ಕ ಮಕ್ಕಳ ಸೇವೆಯನ್ನು ಡಾಕ್ಟರ್ ಚಂದ್ರಶೇಖರ್ ಒಕ್ಕುಂದಮಠ ಅವರು ನೂತನ ಆಸ್ಪತ್ರೆಯ ಪ್ರಾರಂಭೋತ್ಸವದೊಂದಿಗೆ ಪ್ರಾರಂಭ ಮಾಡಿದ್ದಾರೆ.
ಅವರಿಂದ ಈ ವೈದ್ಯಕೀಯ ಲೋಕಕ್ಕೆ ಅಪಾರವಾದ ಹಾಗೂ ಚಿಕ್ಕ ಮಕ್ಕಳ ಸೇವೆಯನ್ನು ಮಾಡುವಂತಾಗಲಿ. ಅವರಲ್ಲಿ ಬಂದಿರತಕ್ಕಂಥ ರೋಗಿಗಳು ಶೀಘ್ರವಾಗಿ ಗುಣಮುಖವಾಗಲಿ. ವೈದ್ಯೋ ನಾರಾಯಣ ಹರಿ ಎಂಬಂತೆ ವೈದ್ಯ ವೃತ್ತಿ ಶ್ರೇಷ್ಠವಾದ ವೃತ್ತಿ. ವೈದ್ಯರನ್ನು ಲೋಕದಲ್ಲಿ ಪರಮಾತ್ಮನ ಸ್ಥಾನದಲ್ಲಿ ರೋಗಿಗಳು, ಜನರು ನೋಡುವಂಥವರಾಗುತ್ತಾರೆ. ಆ ನಿಟ್ಟಿನಲ್ಲಿ ರೋಗಿಗಳ, ಬಡಜನರ, ದೀನ ದಲಿತರ ಸೇವೆಯನ್ನು ನಮ್ಮ ಪ್ರಮೋದ್ ಕುಮಾರ್ ವಕ್ಕುಂದ ಮಠ ಅವರ ಸುಪುತ್ರರಾಗಿರ್ತಕ್ಕಂಥ ಚಂದ್ರಶೇಖರ್ ವಕ್ಕುಂದ ಮಠ ಅವರು ನಿರಂತರ ಮಾಡುವಂಥವರಾಗಲಿ. ಈ ಆಸ್ಪತ್ರೆ ಉತ್ತರೋತ್ತರವಾಗಿ ಶ್ರೇಯೋಭಿವೃದ್ಧಿಯನ್ನು ಹೊಂದಿ ಈ ಪಟ್ಟಣ ಅಷ್ಟೇ ಅಲ್ಲ, ನಮ್ಮ ನಾಡಿನಲ್ಲಿ ನಮ್ಮ ಚಂದ್ರಶೇಖರ್ ವಕ್ಕುಂದಮಠ ಅವರ ಕೀರ್ತಿ ಎಲ್ಲ ಕಡೆ ಹರಡಿ ಅವರೊಬ್ಬ ಉತ್ತಮ ಚಿಕ್ಕ ಮಕ್ಕಳ ವೈದ್ಯರಾಗಿ, ತಜ್ಞ ವೈದ್ಯರಾಗಿ ಹೊರಹೊಮ್ಮಲಿ ಅಂತ ಆಶಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ bailhongalದಲ್ಲಿ ನೂತನವಾಗಿ ಪ್ರಾರಂಭಗೊಳ್ತಾ ಇರುವಂತಹ ನಮ್ಮ ವಕ್ಕುಂದಮಠರವರ ಅಕ್ಕರೆ ಚಿಕ್ಕ ಮಕ್ಕಳ ಆಸ್ಪತ್ರೆ ಉದ್ಘಾಟನಾ ಸಮಾರಂಭದಲ್ಲಿ ಸಾನ್ನಿಧ್ಯವನ್ನು ವಹಿಸಿರುವಂತಹ ಮುನೋಳಿಯ ಪರಮಪೂಜ್ಯರು ಹಾಗೂ ಹೊಸೂರಿನ ಪರಮಪೂಜ್ಯರು ಹಾಗೆ ಇಂಚಲದ ಪರಮಪೂಜ್ಯರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿ ನೆರೆದಿರುವಂತಹ ಸಮಸ್ತ ಎಲ್ಲ ಶರಣರಲ್ಲಿ, ತಾಯಂದಿರಲ್ಲಿ ಶರಣಾರ್ಥಿಗಳು. ಇವತ್ತಿನ ದಿನ ಬಹಳಷ್ಟು ವಿಶೇಷವಾಗಿರುವಂತಹ ಚಿಕ್ಕ ಮಕ್ಕಳ ಆಸ್ಪತ್ರೆಯನ್ನ ನಮ್ಮ ವಕ್ಕುಂದಮಠರವರು ಬಹಳಷ್ಟು ವಿಶೇಷವಾಗಿ ನಮ್ಮ ಚಂದ್ರಶೇಖರ್ ಅವರು ತಮ್ಮದೇ ಆಗಿರುವಂತಹ ವೈದ್ಯ ವೃತ್ತಿಯಲ್ಲಿ ತೊಡಗಲಿಕ್ಕೆ ನಮ್ಮ bailhongalದ ಸುದೈವ ಅನ್ನುವ ರೀತಿಯಲ್ಲಿ ಇವತ್ತಿನ ದಿನ ಚಿಕ್ಕ ಮಕ್ಕಳ ತಜ್ಞರಾಗಿ ಇವತ್ತು ಬರ್ತಾ ಇದ್ದಾರೆ. ಒಂದು ಹೊಸದಾಗಿರುವಂತಹ ಆಸ್ಪತ್ರೆಯನ್ನ ಉದ್ಘಾಟನೆಗೊಳಿಸ್ತಾ ಇದ್ದಾರೆ. ಇದೊಂದು ಖುಷಿ ವಿಚಾರ. ಇವತ್ತು ವೈದ್ಯೋ ನಾರಾಯಣೋ ಹರಿ ಅಂತ ಕರೀತಾರೆ. ಕಾರಣ, ವೈದ್ಯರನ್ನ ನಾವು ದೇವರ ಸ್ವರೂಪದಲ್ಲಿ ನೋಡ್ತಾ ಇರುವಂತಹ ದೇಶ ನಮ್ಮದು. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆ ಭಗವಂತನ ರೂಪದಲ್ಲಿ ನೋಡ್ತಾ ಇರುವಂತಹ ವೈದ್ಯರನ್ನ ನಂಬಿ ಎಲ್ಲರೂ ಕೂಡ ನಾವು ಬಂದಾಗ ಆ ವೈದ್ಯರು ಅಷ್ಟೇ ವೈಯಕ್ತಿಕ ಕಾಳಜಿಯನ್ನ ತೆಗೆದುಕೊಂಡು ಅಕ್ಕರೆಯಿಂದ ನೋಡುವಂತಹ ಅಪರೂಪದ ಕೆಲಸವನ್ನು ವೈದ್ಯರು ಮಾಡ್ತಾರೆ. ಅಂದಾಗ ಮಾತ್ರ ಅನಾರೋಗ್ಯನಾಗಿರುವಂತಹವನು ಆರೋಗ್ಯಗೊಳ್ತಾನೆ ಅನ್ನುವಂತಹದ್ದು, ಅಶುದ್ಧನಾಗಿರುವಂತಹವನು ಶುದ್ಧನಾಗ್ತಾನೆ ಅನ್ನುವಂತಹ ಮಾತನ್ನ ಹೇಳ್ತಾರೆ ಪುಣ್ಯಾತ್ಮರೇ. ಇವತ್ತು ಅದೇ ರೀತಿಯಾಗಿ ನಮ್ಮ bailhongalದಲ್ಲಿ ಬಹಳಷ್ಟು ಸುಸಜ್ಜಿತವಾಗಿರುವಂತಹ ನಮ್ಮ ಮಹಾನ್ ಶೆಟ್ಟಿ ಒಂದು ವೈದ್ಯರ ಒಂದು ಕಟ್ಟಡದಲ್ಲಿ ಇವತ್ತಿನ ದಿನ ನಮ್ಮ ಚಂದ್ರಶೇಖರ್ ಡಾಕ್ಟರ್ ಅವರು, ವಕ್ಕುಂದಮಠರವರು ಇವತ್ತು ಈ ಒಂದು ಆಸ್ಪತ್ರೆಯನ್ನು ತೆರೆದಿದ್ದಾರೆ. ಅವರು ನಮ್ಮ bailhongalದಲ್ಲಿ ಸಾಕಷ್ಟು ವೈದ್ಯರು ಹೆಚ್ಚಾಗಬೇಕು, ಇಂತಹ ಹಲವಾರು ವೃತ್ತಿಗಳು ಇವತ್ತು ನಮ್ಮಲ್ಲಿ ಬೆಳಕಿಗೆ ಬರಬೇಕು ಅನ್ನುವಂತಹದ್ದು ನಿಟ್ಟಿನಲ್ಲಿ ಇವತ್ತು ಅವರೂ ಕೂಡ ಒಂದು ಮುನ್ನುಡಿಯನ್ನ ಬರೆದಿದ್ದಾರೆ. ನಮ್ಮ bailhongal ಅವರಿಗೆ ಸಾಕಷ್ಟು ಅವರಿಗೆ ಒಂದು ಕೈಯನ್ನ ಜೋಡಿಸಿ ಅವರನ್ನ ಬೆಳೆಸುವಂತಹ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡೋಣ ಅನ್ನುವಂತಹ ಮಾತನ್ನು ಹೇಳ್ತಾ, ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ಅಕ್ಕರೆ ಚಿಕ್ಕ ಮಕ್ಕಳ ಆಸ್ಪತ್ರೆ ಹೀಗೆ ಉತ್ತರ ಉತ್ತರವಾಗಿ ಬೆಳೀಲಿ ಅಂತ ತಿಳ್ಕೊಂಡು ಡಾಕ್ಟರ್ ಚಂದ್ರಶೇಖರ್ ವಕ್ಕುಂದಮಠರವರಿಗೆ, ಆ ವಕ್ಕುಂದಮಠದ ಪರಿವಾರಕ್ಕೆ ನಾನು ಶುಭಾಶೀರ್ವಾದವನ್ನು ನೀಡ್ತೇನೆ. ಶರಣಾರ್ಥಿಗಳು.
ಈಗಾಗಲೇ ನಮ್ಮ ಪೂಜ್ಯ bailhongal ಅಜ್ಜಾರ್ ಹೇಳಿದ ಹಾಗೆ ಡಾಕ್ಟರ್ ಅಂದರೆ ದೇವ್ರಿದ್ದಂಗೆ. ಡಾಕ್ಟರ್ ಇದ್ರೇನೆ ಇವತ್ತು ಅನೇಕ ರೋಗಗಳು ನೋಡ್ತಾ ಇದ್ದೇವೆ ನಾವು. ಇವತ್ತು ನಮ್ಮೆಲ್ಲರ ಆರೋಗ್ಯ ಸುಧಾರಣೆ ಆಗ್ಬೇಕಾದ್ರೆ ನಮ್ದು ಕೂಡ ಅಷ್ಟೇ ಜವಾಬ್ದಾರಿ ಇದೆ, ಜೊತೆಗೆ ಡಾಕ್ಟರ್ದು ಬಹಳ ದೊಡ್ಡ ಜವಾಬ್ದಾರಿ ಸ್ಥಾನ ಇದು. ನಮ್ಮ ವಿಶೇಷವಾಗಿ ಚಿಕ್ಕ ಮಕ್ಕಳ ತಜ್ಞರು, ಅದು ಕೂಡ ಈ ಮಹಾಂತ ಶೆಟ್ಟಿ ನಮ್ಮ ಡಾಕ್ಟರ್ ಆಸ್ಪತ್ರೆಯಲ್ಲಿ ಈ ಚಿಕ್ಕ ಮಕ್ಕಳು ನೋಡೋದಂದ್ರೂ ಕೂಡ ಬಹಳ ಕಷ್ಟ. ಇವತ್ತು ಬಹಳ ಸಮಾಧಾನವೂ ಬೇಕಾಗ್ತದ, ಅಷ್ಟೇ ಅಧ್ಯಯನ ಬೇಕಾಗ್ತದ. ಯಾಕಂದ್ರೆ ದೊಡ್ಡವರಿದ್ರೆ ಮಾತಾಡ್ಸ್ಬೋದು, ಚಿಕ್ಕ ಮಕ್ಕಳದ್ದು ಗೊತ್ತಾಗೋದಿಲ್ಲಲ್ಲ. ಆದ್ರೆ ವಿಶೇಷವಾಗಿ ಚಿಕ್ಕ ಮಕ್ಕಳ ತಜ್ಞರಾಗಿದ್ದಾರಲ್ಲ ಚಂದ್ರಶೇಖರ್ ವಕ್ಕುಂದಮಠರವರು, ನಿಜಕ್ಕೂ ಇದು ನಮಗೆ ಬಹಳ ಖುಷಿ ಅನಿಸ್ತದ. ಯಾಕಂದ್ರೆ ಎಲ್ಲ ಆಸ್ಪತ್ರೆ ರೋಗಿಗಳು ಬರ್ತಾರ, ರೋಗಿಗಳು ಬಂದ ಮೇಲೆ ಅವ್ರು ನಗನಗತಾ ಹೋಗ್ಬೇಕು ಅಂದಾಗ ಮಾತ್ರ ಈ ವೈದ್ಯಕೀಯ ಅಂದ್ರೆ ಇದು ಬಹಳ ದೊಡ್ಡ ಒಂದು ದೊಡ್ಡ ಜವಾಬ್ದಾರಿ ಇರ್ತಕ್ಕಂಥ ಒಂದು ಸ್ಥಾನ. ಈ ಡಾಕ್ಟ್ರಿಗೆ ಹೆಂಗೆ ನಮಗೆ ಮಠಾಧಿಪತಿಗಳಿಗೆ ಜಾತಿ ಅನ್ನೋದು ಇರುವುದಿಲ್ಲ. ವಿಶೇಷವಾಗಿ ದೇವರ ನಡೆ ನುಡಿ ಆ ಬಸವಣ್ಣವ್ರು ಪಾಲಿಸಾರ ಅಂದ್ರೆ ಡಾಕ್ಟರ್ ವೈದ್ಯರು ಇವತ್ತು ಅವ್ರು ಯಾವ ಜಾತಿ ಇಲ್ಲ. ಇವತ್ತು ಯಾರು ಬಂದ್ರು ಕೂಡ ಈಗ ಎಷ್ಟೋ ಮಂದಿ ದವಾಖಾನಿಗೆ ಹೋಗ್ತೇವೆ, ಡಾಕ್ಟರ್ ಇದ್ದವರು ಬಂದು ಏನಪ್ಪಾ ಆರಾಮದಿ ಆರಾಮಕ್ಕದ ಅಂತ ಇಷ್ಟು ಸಂತೋಷದಿಂದ ಅವ್ರು ಹೇಳ್ಬಿಟ್ಟು ಸಾಕು, ಅರ್ಧ ರೋಗ ಅವಂಗ ಮಾಯ ಆಗಿರ್ತೈತೆ. ಹಂಗ ನಮ್ಮ ಚಂದ್ರಶೇಖರ್ ವಕ್ಕುಂದಮಠ ಅವರು ಆ ರೀತಿ ತಯಾರಾಗಿದ್ದಾರೆ. ಅವ್ರಿಗೆ ಇನ್ನೂ ಭಗವಂತ ಇಂಥ ನೂರಾರು ಅಲ್ಲ ಸಾವಿರಾರು ಮಕ್ಕಳು ನೋಡಿ ಆ ಮಕ್ಕಳನ್ನ ಬಂದಿರತಕ್ಕಂಥ ರೋಗವನ್ನ ಪರಿಹಾರ ಮಾಡುವ ಶಕ್ತಿಯನ್ನ ಭಗವಂತ ಅವ್ರಿಗೆ ಕರುಣಿಸ್ಲಿ. ನಮ್ಮ ಪ್ರಮೋದ್ ಕುಮಾರ್ ವಕ್ಕುಂದಮಠರವರು ಕೂಡ ಒಳ್ಳೆಯ ಮಗು, ಒಳ್ಳೆಯ ಉತ್ತಮವಾದ ಸಂಸ್ಕಾರ ಅವ್ರಿಗೆ ಕೊಟ್ಟಿದ್ದಾರೆ. ಜೊತೆಗೆ ಅವರು ತಮ್ಮ ಮಗನ ವೈದ್ಯರಾಗಿ ತಯಾರು ಮಾಡೋದ್ರ ಜೊತೆಗೆ ಸಂಸ್ಕಾರ ಕೊಟ್ಟಿದ್ದಾರೆ. ಅಷ್ಟೇ ಅವರು ಕೂಡ ನಮ್ಮ bailhongal ಪಟ್ಟಣದಲ್ಲಿ ದಾನಮ್ಮದೇವಿ ಟ್ರಸ್ಟಿನ ಅಧ್ಯಕ್ಷರಾಗಿ ಧಾರ್ಮಿಕ, ಸಾಮಾಜಿಕ, ರಾಜಕೀಯವಾಗಿ ಇವತ್ತು ನಮ್ಮ bailhongal ಪಟ್ಟಣದಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಇದು ಒಂದು ಸೇವೆ ಅವ್ರ ಮಗನ ಮುಖಾಂತರ bailhongal ಪಟ್ಟಣ ಅಷ್ಟೇ ಅಲ್ಲ, ಇಡೀ bailhongal ತಾಲೂಕಿನಾದ್ಯಂತ ಸಣ್ಣ ಮಕ್ಕಳ ಆರೋಗ್ಯದ ಕಡೆ ಗಮನ ಕೊಟ್ಟು ಅವರ ಮಗುವಿಗೆ ಚೆನ್ನಾಗಿ ವಿದ್ಯೆ ನೀಡಿದ್ದಾರೆ. ಅದೆಲ್ಲ ಈ ಭಾಗದಲ್ಲಿ ಸಾರ್ಥಕತೆ ಆಗಲಿ, ಆ ಶಕ್ತಿಯನ್ನ ಭಗವಂತ ಅವ್ರಿಗೆ ಕರುಣಿಸಲಿ ಅಂತೇಳಿ ಎರಡು ಮಾತಿಗೆ ವಿರಾಮ ನೀಡ್ತಾರೆ.
ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ವೈದ್ಯ ದೇವೋಭವ ಅಂತಲೂ ಕೂಡ ಕರೀತಾ ಇದ್ದಾರೆ. ಯಾಕಂದ್ರೆ ಕೋವಿಡ್ ಸಮಯದಲ್ಲಿ ನೀವೆಲ್ಲ ನೋಡಿರ್ಬೋದು, ವೈದ್ಯರು ಇಲ್ಲದೆ ಹೋದ್ರೆ ನಾವು ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ. ಅಂಥ ಒಂದು ನಿಟ್ಟಿನಲ್ಲಿ ಎಲ್ಲ ವೈದ್ಯರು ಕೂಡ ದೇವರಾಗಿ ಅವತ್ತಿನ ದಿನ ಅವರು ನನಗೂ ತೊಂದರೆ ಆಗತ್ತಂತ ಏನಾದರೂ ಮನೆಯಲ್ಲಿ ಕೂತಿದ್ರೆ ಬಹುಶಃ ನಾವೆಲ್ಲ ಇರೋದು ಕಷ್ಟ ಆಗ್ತಿತ್ತು. ಆ ಎಲ್ಲವನ್ನ ಜೀವದ ಹಂಗನ್ನ ತೊರೆದು ಈ ಒಂದು ಸಮಾಜದ ಈ ಎಲ್ಲರ ಒಂದು ಏಳಿಗೆಗಾಗಿ ಶ್ರಮಿಸ್ತಕ್ಕಂಥವ್ರು ವೈದ್ಯರು. ಆ ನಿಟ್ಟಿನಲ್ಲಿ ನಮ್ಮ ಒಕ್ಕುಂದಮಠ ಅವರ ಪ್ರಮೋದ್ ಕುಮಾರ್ ಒಕ್ಕುಂದಮಠ ಅವರ ಸುಪುತ್ರರಾಗಿರ್ತಕ್ಕಂಥ ಚಂದ್ರಶೇಖರ್ ಒಕ್ಕುಂದಮಠ ಅವರು ಕೂಡ ಚಿಕ್ಕ ಮಕ್ಕಳ ತಜ್ಞರಾಗಿ, ಯಾಕಂದ್ರೆ ಮಕ್ಕಳಂದ್ರೆ ದೇವರು ಇದ್ದ ಹಾಗೆ, ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಹುಟ್ಟುತ್ತಲೇ ಬರ್ತಾವೆ. ಇವತ್ತು ಅಡಿಗಲ್ಲು ಎಷ್ಟು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಕಟ್ಟಡ ನಿರ್ಮಾಣ ಆಗ್ಬೇಕಾದ್ರೆ ಅಡಿಗಲ್ಲು ಹೇಗೆ ಮುಖ್ಯವೋ ಹಾಗೆ ಚಿಕ್ಕ ಮಕ್ಕಳ ಆರೋಗ್ಯ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂತ ಆರೋಗ್ಯದಲ್ಲಿ ಪ್ರವೀಣರಾಗಿ MBBS ಮಾಡಿ MD ಮಾಡಿಕೊಂಡು ಬಂದಿರತಕ್ಕಂಥ ನಮ್ಮ ಚಂದ್ರಶೇಖರ್ ಒಕ್ಕುಂದಮಠರವರ ಒಂದು ಕಾರ್ಯ ಯಶಸ್ವಿ ಆಗಲಿ, ಅವರ ಹಿರಿಯರ ಆಶೀರ್ವಾದ ಅವರಿಗೆ ಸದಾಕಾಲ ಇರಲಿ, ಭಗವಂತನ ಆಶೀರ್ವಾದ, ಜಗದ್ಗುರು ಪಂಚಾಚಾರ್ಯರ ಆಶೀರ್ವಾದ ಅವ್ರಿಗೆ ಸದಾಕಾಲ ಇರ್ತದಂತ ಹೇಳಿ ಅವರು ವೈದ್ಯಕೀಯ ಸೇವೆಯನ್ನ ಈ ಸಮಾಜಕ್ಕೆ ಒಳ್ಳೆಯ ರೀತಿಯಿಂದ ನೀಡಲಿ ಅಂತ ಹೇಳಿ ಪ್ರಾರ್ಥಿಸಿ ನಮ್ಮ ಎರಡು ಮಾತು ವಿರಾಮ ಕೊಡ್ತೇವೆ.
ಇವತ್ತಿನ ಮಹಾನ್ ಶೆಟ್ಟಿಯೋಗ ಒಂದು ಆಸ್ಪತ್ರೆಯಲ್ಲಿ ಡಾಕ್ಟರ್ ಒಕ್ಕುಂದಮಠ, ಚಂದ್ರಶೇಖರ್ ಒಕ್ಕುಂದಮಠ ಅವರು ಒಂದು ನೂತನವಂತ ಚಿಕ್ಕ ಮಕ್ಕಳ ಆಸ್ಪತ್ರೆಯನ್ನು ಇವತ್ತು ಉದ್ಘಾಟನೆ ಮಾಡಿದ. ಆ ಒಂದು ಆಸ್ಪತ್ರೆಗೆ ಯಶಸ್ವಿ ಆಗಲಿ, ಜೊತೆಗೆ ಈ ಭಾಗಕ್ಕೆ ತಮ್ಮದೇ ಆದಂಥ ಒಂದು ಡಾಕ್ಟರ್ ಸೇವೆನ ಒಳ್ಳೆಯ ರೀತಿಯಿಂದ ಸಲ್ಲಿಸಲಿ. ಆ ಬರ್ತಕ್ಕಂಥ ಪೇಷಂಟ್ಗಳಿಗೆ, ಬಂದಂಥ ಪೇಷಂಟ್ ಮತ್ತೆ ಮರಳಿ ಆಸ್ಪತ್ರೆಗೆ ಬರದೇ ಇರತಕ್ಕಂಥ ಒಂದು ಟ್ರೀಟ್ಮೆಂಟ್ ಅವಾಗಿಂದ ಕೈಗೊಂಡ ಆಗಲಿ ಅನ್ನೋ ಮಾತನ್ನು ಹೇಳುತ್ತಾ, ಅದರ ಜೊತೆಗೆ ಡಾಕ್ಟರ್ ಮಾನ್ಶೆಟ್ಟಿ ಅವರ ಆಸ್ಪತ್ರೆಗೆ ಯಾಗ ಇದರ ಅನುಕೂಲವನ್ನು ಪಡೆದುಕೊಂಡಾಗ ಎಲ್ಲರಿಗೂ ಒಳ್ಳೆಯದಾಗಿದೆ. ಬರ್ತಕ್ಕಂಥ ಮುಂದಿನ ದಿನಮಾನ ಸಹಿತ ಡಾಕ್ಟರ್ ಚಂದ್ರಶೇಖರ್ಗೂ ಸಹಿತ ಒಳ್ಳೆಯದಾಗಲಿ ಅನ್ನೋ ಮಾತನ್ನು ಹೇಳುತ್ತಾ, ಆ ಕುಟುಂಬಕ್ಕೆ ಮತ್ತು ಮಹಾನ್ ಶೆಟ್ಟಿ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ನನ್ನ ಮಾತು.